ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಚನ. ಪವಿತ್ರಾತ್ಮ ಬಲದಿಂದಲೂ ಅಭಿಷೇಕಿಸಿದವರು ದೇವರು ಆತನ ಸಂಗಡ ಇದ್ದಾರೆ, ಇದ್ದರಿಂದ ಆತನು ಉಪಕಾರ ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಟ್ಟವರನ್ನು ಗುಣ ಮಾಡುತ್ತಾ ಸಂಚರಿಸುತ್ತಿದ್ದರು. ಇವರು ಪೌಲು ಬರ್ನಬ ಉಪವಾಸವಿದ್ದಾರೆ, ಅಭಿಷೇಕಿಸಿದ್ದಾರೆ, ಪವಿತ್ರಾತ್ಮ ಅವರ ಮೇಲೆ ಇಳಿಯಿತು. ಈಗ ಉಪಕಾರ ಮಾಡುತ್ತಾ ಅವ್ರ ಹತ್ರ ಏನಿರುತ್ತೆ ಉಪಕಾರ ಮಾಡೋಕ್ಕೆ? ಪ್ರಾರ್ಥನೆ, ಸಹವಾಸ, ಆಶೀರ್ವಾದ. ಉಪಕಾರ ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಟ್ಟವರನ್ನು ಗುಣ ಮಾಡುತ್ತಾ ಸಂಚರಿಸುತ್ತಾ ಇದ್ದರು. ಅವರು ಮಿಷನರಿ, ಸುವಾರ್ತಿಕರು, ಸುವಾರ್ತೆ ಮಾಡ್ತಾ ಇದ್ದಾರೆ. ದುಷ್ಟನ ಸಾವಿನಲ್ಲಿ ನನಗೇನಾದರೂ ಲೇಷ ಉಂಟೆ ಅಂತ ದೇವರು ಕೇಳ್ತಾ ಇದ್ದಾನೆ. ಯೆಹೆಜ್ಕೇಲ ಗ್ರಂಥದಲ್ಲಿ ಇರುತ್ತೆ, ದುಷ್ಟನ ಸಾವಿನಲ್ಲಿ ನನಗೆ ಲೇಷ ಉಂಟೆ, ನನಗೆ ಸಂತೋಷವಿರುವುದಿಲ್ಲ. ಆದರೆ ಅವನ ಪದ್ಧತಿಯನ್ನು, ಅವನ ಪ್ರಕಾರಗಳನ್ನು, ಅವನ ಬುದ್ಧಿಯನ್ನು, ಅವನ ಜ್ಞಾನವನ್ನು, ಅವನ ಮನಸ್ಸನ್ನು ನಿಧಾನ ಇಟ್ಕೊಂಡು ನಿತ್ಯ ಮಾರ್ಗಕ್ಕೆ ನಡೆದರೆ, ಒಳ್ಳೆ ಬುದ್ಧಿಯಿಂದ ನಡೆದರೆ ಅವನು ಗುಣವಂತನಾಗ್ತಾನೆ, ಬುದ್ಧಿವಂತನಾಗ್ತಾನೆ, ಪರಲೋಕಕ್ಕೆ ಹೋಗ್ತಾನೆ, ಪರಲೋಕ ರಾಜ್ಯ ಭಾಗ್ಯವನ್ನು ನೋಡ್ತಾನೆ. ಯೇಸು ಕ್ರಿಸ್ತನ ಮಾರ್ಗ ನಿತ್ಯ ಮಾರ್ಗ. ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವ ಅಂತಂದು ಯೇಸು ಕ್ರಿಸ್ತವರು ಹೇಳ್ತಾ ಇದ್ದಾರೆ. ನೋಡ್ರಿ, ಎಫೆಸ ಐದು ಹದಿನೈದು ಏನು ಹೇಳುತ್ತೆ ಅಂದರೆ, ಈ ದಿನಗಳು ಕೆಟ್ಟವಾಗಿದ್ದಾವೆ. ದಿನಗಳು ಕೆಟ್ಟವಾಗಿ ಜ್ಞಾನವಿಲ್ಲದವರಾಗಿ ಬಾಳ್ತಾ ಇದ್ದಾರೆ. ಬುದ್ಧಿವಂತರಾಗಿ ಬಾಳಬೇಕು, ಜ್ಞಾನವಂತರಾಗಿ. ಈ ದಿನಗಳು ಕೆಟ್ಟಗಳಾಗಿವೆ. ಆದ್ದರಿಂದ ಕಾಲವನ್ನು ಸುಮ್ಮನೆ ಕಳಕೊಳ್ಳದೆ, ಕಾಲವನ್ನು ಸುಮ್ಮನೆ ಕಳ್ಕೊಳ್ಳೋನು ಅವನು ಬುದ್ಧಿಗೆಟ್ಟನು. ಬುದ್ಧಿಗೇಡು ಏನು ಮಾಡ್ತಾನೆ? ಸಮಯವನ್ನು ಹಾಳು ಮಾಡ್ಕೊತಾನೆ. ದುಡ್ಡು ಹಾಳು ಮಾಡ್ಕೊಂಡ್ರೆ ಬರುತ್ತೆ, ಆದರೆ ಸಮಯವನ್ನು ಹಾಳು ಮಾಡ್ಕೊಂಡ್ರೆ ಬರೋದಿಲ್ಲ. ಅದನ್ನು ಬೆಲೆಯುಳ್ಳದ್ದೆಂದು ಉಪಯೋಗಿಸಿಕೊಳ್ಳಿರಿ. ಅದು ಬೆಲೆಯುಳ್ಳದ್ದು. ಅದರ ಬೆಲೆ ಗೊತ್ತಿದ್ದರೆ ನೀನು ಸೂಸೈಡ್ ಮಾಡ್ಕೊಳ್ಳೋದಿಲ್ಲ. ಅದರ ಬೆಲೆ ಗೊತ್ತಿದ್ದರೆ ಮನೆಯಲ್ಲಿ ಕಚ್ಚಾಟ, ದಂದಾಟ, ಗೊಂದಾಟ ಇರೋದಿಲ್ಲ.
ಹೆಂಡತಿಯನ್ನು ಪ್ರೀತಿಸಿ, ಮಕ್ಕಳನ್ನು ಪ್ರೀತಿಸಿ, ಕುಟುಂಬವನ್ನು ಕಟ್ಟಿಕೊಂಡು ಕಾಲವನ್ನು ಸಮಯವನ್ನು ನಿನ್ನ ಸ್ವಾಧೀನದಲ್ಲಿ ಇಟ್ಕೊಳಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ನಾವು ದೇವರ ಸ್ವರೂಪದಲ್ಲಿದ್ದೀವಿ. ದೇವರು ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿದ್ದಾನೆ. ಕಾಲವು ಸಮಯವು ದೇವರ ಕೈಯಲ್ಲಿದೆ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ದೇವರ ರೂಪಕಲ್ಪನವಾಗಿ ನೀನು ಭೂಮಿ ಮೇಲೆ ನಡೆದಾಡ್ತೀಯ. ಅದಕ್ಕೆ ಅದನ್ನು ಬೆಲೆ ಉಳಿದೆಂದು ಉಪಯೋಗಿಸಿಕೊಳ್ಳಿರಿ ಮತ್ತು ಬುದ್ಧಿವನ್ ಬುದ್ಧಿಹೀನರಾಗಿ ನಡೆಯದೆ ಕರ್ತನು ಚಿತ್ತವನ್ನೇ ಎಂಬುದನ್ನು ಕರ್ತನು ಚಿತ್ತ ಎಂಬುದನ್ನು ನೀನು ತಿಳ್ಕೋಬೇಕು. ವಿಚಾರಿಸಿ ತಿಳಿದವರಾಗಿರ್ರಿ. ಕರ್ತನ ಚಿತ್ತವು ಏನು? ಭೂಮಿಯೆಲ್ಲ ತುಂಬಿಸಬೇಕು, ಭೂಮಿಯೆಲ್ಲ ದೇವರ ಪ್ರೀತಿಯನ್ನು ಹೇಳಬೇಕು, ದೇವರ ಪ್ರೇಮದಿಂದ ಸಂಚರಿಸಬೇಕು, ದೇವರ ಪ್ರೀತಿ ತುಂಬಿ ಹರಿಬೇಕು. ನೋಡ್ರಿ, ನದಿಗಳು, ಡ್ಯಾಮ್ಗಳು ಹೇಗೆ ತುಂಬಿ ಹರಿಯುತ್ತವೆ, ನಮಗೆ ಸ್ಟೋರೇಜ್ ಮಾಡುತ್ತವೆ. ಅವು ಸಮಯದಲ್ಲಿ ನಮಗೆ ನೀರು ಕೊಟ್ಟು ಬೆಳೆ, ನೀರಾವರಿ ಬೆಳೆ ಅಂತ ನಮಗೆ ಅದ್ಭುತವಾದ ಬೆಳೆ ಕೊಟ್ಟು ಆ ಬೆಳೆಯಲ್ಲಿ ಫಲವನ್ನು ತಿಂದು ನಾವು ಸಮೃದ್ಧಿಯಾಗಿ ಹೇಗಿರ್ತೀವೋ ಹಾಗೆ ಕಾಲವು ಸಮಯವು ನಿಮ್ಮ ಸ್ವಾಧೀನದಲ್ಲಿ ಇಟ್ಕೋಬೇಕು. ನಾನು ಉದ್ಯೋಗಕ್ಕೆ ಹೋಗಬೇಕು, ಈ ಸಮಯಕ್ಕೆ ಇದು ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ನಮ್ಮ ಕುಟುಂಬ ಕ್ಷೇಮವಾಗಿರಬೇಕು, ದುಷ್ಟನ ಕೇಡಿನ ಬಂಧಕಗಳಿಂದ ತಪ್ಪಿಸ್ಕೋಬೇಕು ಅಂತ ನಮಗೆ ಜ್ಞಾನ ಇರಬೇಕು. ನೋಡ್ರಿ, ಪವಿತ್ರಾತ್ಮನ ಬಲದಿಂದಲೂ ಅಭಿಷೇಕಿಸಿದ ದೇವರ ಸಂಗಡ ಇದ್ದವರು ಆತನು ಉಪಕಾರ ಮಾಡುತ್ತಾ. ಪವಿತ್ರಾತ್ಮನ ಬಲ ನಮಗೆ ಬೇಕು, ಪವಿತ್ರಾತ್ಮ ಜ್ಞಾನ ನಮಗೆ ಬೇಕು, ಪವಿತ್ರಾತ್ಮ ಅಭಿಷೇಕ ನಮಗೆ ಬೇಕು. ಸೈತಾನನ ಬಾಧಿಸಲ್ಪಟ್ಟ ಸೈತಾನನಿಂದ ಬಾಧಿಸಲ್ಪಟ್ಟವರು ಗುಣವಾಗ್ತಾ ಇರಬೇಕು. ನಾವು ಎಲ್ ಎಲ್ಲ ಸಮಯದಲ್ಲಿ ಆಸ್ಪತ್ರೆಗಳು ನಮಗೆ ಕ್ಷೇಮವಲ್ಲ. ಆಸ್ಪತ್ರೆಗೆ ಹೋಗಬೇಕು, ಆದರೆ ಇದು ಎಲ್ಲಿಂದ ಬಂತು, ಯಾವನಿಂದ ಬಂತು, ಎದಕ್ಕಾಗಿ ಬಂತು ಅಂತ ನಮಗೆ ಮೂಲ ಗೊತ್ತಾಗಬೇಕು. ನೀನು ದೇವರ ಸನ್ನಿಧಿಯಲ್ಲಿ ಕಾದುಕೊಳ್ಬೇಕು. ಆಗ ಸೈತಾನನ ಬಾಧಿಸಲ್ಪಟ್ಟಿದ್ದು ಏನು ಅಂತ ನಿನಗೆ ಗೊತ್ತಾಗುತ್ತೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತ್ಯಾಗಪೂರ್ವಕವಾದ ಶಿಲುಬೆ ಮರಣದಿಂದ ನಾವು ಶಿಲುಬೆ ಮರಣದಿಂದ ಯೇಸು ಕ್ರಿಸ್ತನ ತ್ಯಾಗಪೂರ್ವಕವಾದ ಶಿಲುಬೆ ಮರಣದಿಂದ ನಾವು ನಿತ್ಯ ಜೀವಕ್ಕೆ ಬಾಧ್ಯರಾದ್ವಿ. ಸಂತೋಷದಿಂದ ಸಮಯದಿಂದ ಕುಣಿದಾಡುವ ಸಮಯ ಬಂದಿದೆ. ಯಾಕೆಂದರೆ ರಾಜ್ಯವು, ಶಕ್ತಿಯು, ಫಲವು ಕ್ರಿಸ್ತನದಾಯಿತು. ಕ್ರಿಸ್ತರು ನಂಬಿದರೆ ಸಾಕು, ನಂಬಿದ್ರ ಮೂಲಕ ರಕ್ಷಣೆ ಹೊಂದಿ ಹೊಂದುತ್ತಾರೆ. ನಂಬಿದರೆ ರಕ್ಷಣೆ, ಕೇವಲ ನಂಬಿದರೆ. ನಂಬಿಕೆಯಲ್ಲಿ ಪರೀಕ್ಷೆಗಳಿರ್ತವೆ. ಕೃಪೆ ನಿಮಿತ್ತ ಆತನು ಕೊಟ್ಟಿರುವ ಉಚಿತ ರಕ್ಷಣೆ ಸುಮ್ಮನೆ ಅಂಗೀಕರಿಸಬೇಕು. ಉಚಿತ ರಕ್ಷಣೆ ನಮಗೆ ಕೊಟ್ಟಿದ್ದಾನೆ. ಏಕೆಂದರೆ ನಮಗೆ ಅರ್ಥ ಹೇಳುವರು ಸರಿಯಾಗಿ ಹೇಳಲಿದ್ದಿದ್ರೆ, ಸರಿಯಾಗಿ ನಮಗೆ ಪಾಠವನ್ನು ಹೇಳದಿದ್ದರೆ ಆ ಮಾ ಮಾಸ್ಟರಂದು ತಪ್ಪಾಗುತ್ತೆ. ಹಾಗೆ ಬೋಧಿಸಿದಾಗ ಬೋಧಕರು ಸರಿಯಾಗಿ ನಿಮ್ಮನ್ನು ಬೋಧನೆ ಮಾಡಲಿಲ್ಲದ್ರೆ ಆ ಬೋಧಕಂದು ತಪ್ಪಾಗುತ್ತೆ. ಏಕೆಂದರೆ ಉಚಿತ ರಕ್ಷಣೆ ಇದು ನಂಬಿಕೆ ಮೂಲದಿಂದ ನಿಮಗೆ ಬಂದಿತು. ಈ ನಂಬಿಕೆ ಮೂಲಕ ನಿಮಗೆ ರಕ್ಷಣೆ ಸಿಕ್ಕಿತಂತ ನೀವು ನೆನೆಸ್ಕೊಳ್ಬೇಕು. ಆದ ಕಾರಣ ನೀವು ನಡೆದುಕೊಳ್ಳುವ ರೀತಿಯನ್ನು ಕುರಿತು ಚೆನ್ನಾಗಿ ನೋಡಿಕೊಳ್ಳಿರಿ. ನೀವು ನಡೆದುಕೊಳ್ಳುವ ರೀತಿ ಏನು? ನಾನು ಏನು ಮಾಡ್ತೀನೋ, ನನ್ನ ವಿಷಯ ಏನು, ನನಗೆ ಸಮಾಧಾನವಿದೆಯಾ, ನನಗೆ ಸಂತೋಷ ಇದೆಯಾ, ಕುಟುಂಬ ಕ್ಷೇಮವಿದೆಯಾ, ನಮ್ಮ ಉದ್ಯೋಗದಲ್ಲಿ ಅದ್ ಅಭಿವೃದ್ಧಿ ಇದೆಯಾ, ನಮ್ಮ ಹೊಲದಲ್ಲಿ ಅಭಿವೃದ್ಧಿ ಇದೆಯಾ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಅಭಿವೃದ್ಧಿ ಇದೆಯಾ, ನಮ್ಮ ಇಂಡಸ್ಟ್ರಿನಲ್ಲಿ ಅಭಿವೃದ್ಧಿ ಇದೆಯಾ, ನಾನು ನನ್ನ ಆಸೆ ಏನು, ನನ್ನ ಹೃದಯ ವಾಂಛೆ ಏನು, ನೀನೊಂದು ಕ್ಷಣ ಕೂತ್ಕೊಳ್ಳು, ಆ ಆಲೋಚಿಸ್ಕೋ, ನಿನ್ನ ಮನಸ್ಸನ್ನು ಪರೀಕ್ಷೆ ಮಾಡ್ಕೋ. ಒಳ್ಳೆಯದನ್ನು ಮಾಡು, ಕೆಟ್ಟದ್ದನ್ನು ಮಾಡೋಕ್ಕೆ ಪ್ರಯತ್ನ ಮಾಡಬೇಡ, ಅದನ್ನು ಆಲೋಚನೆ ಕೂಡ ತಗೊಂಡು ಬರಬೇಡವ. ಅದು ಬೆಳ್ಳೆ ಬೆಲೆಯುಳ್ಳದ್ದು ಅಂತ, ಸಮಯವನ್ನು ಬೆಲೆಯುಳ್ಳದ್ದು ಅಂತಂದು ನೀನು ತೂಕ ಹಾಕೋ ಹಾಕಬೇಕು. ನೀನು ತೂಕ ಹಾಕ್ಯಂಡ್ರೆ ನೀನು ಬಲಗೊಳ್ತೀಯ, ಸ್ಥಿರಗೊಳ್ತೀಯ, ಸಿದ್ಧಗೊಳ್ತೀಯ. ಪ್ರಾರ್ಥನೆ ಮಾಡ್ಕೊಳ್ಳ. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಕೃಪಾಭರಿತವಾದ ನಾಯಕತ್ವವನ್ನು ಪ್ರತಿಯೊಬ್ಬರಿಗೆ ರಕ್ಷಣೆಯನ್ನು ಸ್ವೀಕರಿಸಿಕೊಳ್ಬೇಕೆಂದು ಅಪ್ಪ ಕೃಪದಿಂದ ನಾವು ಸುಮ್ಮನೆ ರಕ್ಷಣೆ ಹೊಂದಿದ್ದೀವಿ. ಅಪ್ಪ, ದುಷ್ಟನ ಸಾವಿನಲ್ಲಿ ನಿನಗೆ ಲೇಸಿ ಉಂಟು ಅಂತ ದೇವರು ಕೇಳ್ತಾ ಇದ್ದಾನೆ. ಅಲ್ಲಪ್ಪ, ನಾವು ನಮ್ಮ ಪದ್ಧತಿಯನ್ನು, ನಮ್ಮ ಪ್ರವರ್ತ ಪ್ರವರ್ತನವನ್ನು ತಿಳಿದುಕೊಳ್ಳಬೇಕು. ನಾವು ನಮ್ಮ ನಡವಳಿಕೆಯನ್ನು ಜೀರ್ಣಗೊಳಿಸ್ಕೋಬೇಕು. ಸರಿಯಾದ ಮಾರ್ಗದಲ್ಲಿ ನಾವು ನಡಿಬೇಕು, ನಿತ್ಯ ಜೀವ ಮಾರ್ಗದಲ್ಲಿ ನಡಿಬೇಕು, ಯೇಸು ಮಾರ್ಗದಲ್ಲಿ ನಾವು ನಡಿಬೇಕು. ವಾ, ನಮ್ಮನ್ನು ಜ್ಞಾನದಿಂದ ನಡೆಸು, ಕೃಪೆ ಕೊಡು, ನಮ್ಮ ಸುತ್ತಲೂ ಕಂಚಾಗು. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೆನ್.